ನಮಸ್ಕಾರ ವೀಕ್ಷಕರೇ, ಭಾರತದಲ್ಲಿ ಬೇಸಿಗೆ ಬಂತು ಅಂದರೆ ಜಾಡಿಗಳನ್ನು ಬಡಿಯುವುದು, ವಿವಿಧ ತರಕಾರಿಗಳನ್ನು ಕತ್ತರಿಸುವುದು ಮತ್ತು ಹಸಿ ಮಾವಿನಕಾಯಿಯೊಂದಿಗೆ ಬೆರೆಯುವ ಸಾಸಿವೆ ಎಣ್ಣೆಯ ವಾಸನೆಯ ಸಮಯ. ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಯ್ತಾ? ಹೌದು, ಉಪ್ಪಿನಕಾಯಿ. ಊಟಕ್ಕೆ ಮೊದಲು ಉಪ್ಪಿನಕಾಯಿ, ಮಾತಿಗೆ ಮೊದಲು ಗಾದೆ ಎಂಬ ಮಾತಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಲವಾರು ಆಹಾರಗಳು ಜನರ ನಡುವೆ ಬೆರೆತು ಹೋಗಿವೆ, ಅದರಲ್ಲೂ ಉಪ್ಪಿನಕಾಯಿ. ಹಾಗೆ ಉಪ್ಪಿನಕಾಯಿ ಬಳಸದೆ ಯಾವುದೇ ಶುಭ ಕಾರ್ಯಕ್ರಮ ಮುಗಿಯುವುದೇ ಇಲ್ಲ. ಎಲ್ಲ ಶುಭ ಸಮಾರಂಭ ಸೇರಿದಂತೆ ಭೋಜನಕೂಟದಲ್ಲಿ ಉಪ್ಪಿನಕಾಯಿ ಬಳಸಿಯೇ ಬಳಸುತ್ತಾರೆ. ಹಾಗಾದ್ರೆ ಪ್ರಾಚೀನ ಕಾಲದಿಂದಲೂ ಉಪ್ಪಿನಕಾಯಿಗೆ ಇಷ್ಟೊಂದು ಮಹತ್ವ ಕೊಟ್ಟಿದ್ದು ಏಕೆ? ನಿತ್ಯ ಉಪ್ಪಿನಕಾಯಿ ಸೇವಿಸಿದರೆ ಆಗುವ ಲಾಭವೇನು? ಇದೆಲ್ಲ ಮಾಹಿತಿ ನಿಮ್ಮ ಮುಂದೆ. ನೀವು ನೋಡ್ತಾ ಇದ್ದೀರಾ Adyanth art world. ಉಪ್ಪಿನಕಾಯಿ ಪ್ರೋಬಯೋಟಿಕ್ಗಳು, ವಿಟಮಿನ್ಗಳಿಂದ ಸಮೃದ್ಧವಾಗಿದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ಆದ್ರೆ ಎಚ್ಚರ, ಮಾರುಕಟ್ಟೆಯಲ್ಲಿ ಸಿಗುವ ಕೆಲವು ಉಪ್ಪಿನಕಾಯಿಯಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಸೋಡಿಯಂ ಹಾಗೆ ಎಣ್ಣೆಯನ್ನು ಬಳಸಲಾಗುತ್ತೆ. ಇದು ಆರೋಗ್ಯಕ್ಕೆ ಹಾನಿಕಾರಕ. ಮನೆಯಲ್ಲಿ ಮಾಡಿರುವ ಉಪ್ಪಿನಕಾಯಿ ಯಾವಾಗಲೂ ನಿಮ್ಮ ಆರೋಗ್ಯಕ್ಕೆ ಉತ್ತಮ ಬೆಂಬಲವನ್ನ ನೀಡುತ್ತೆ. ಹಾಗಾದ್ರೆ ಈ ಉಪ್ಪಿನಕಾಯಿ ಸೇವನೆಯಿಂದ ನಿಮ್ಮ ಆರೋಗ್ಯಕ್ಕೆ ಆಗುವ ಲಾಭವೇನು? ಬನ್ನಿ ಈಗ ತಿಳಿಯೋಣ. ಉಪ್ಪಿನಕಾಯಿ ಕರುಳಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಸಾಸಿವೆ ಎಣ್ಣೆ ಅಥವಾ ವಿನಿಗರ್ ಇಂದ ಮಾಡಿದ ಉಪ್ಪಿನಕಾಯಿ ಕರುಳಿನ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನ ಉತ್ತೇಜಿಸುತ್ತದೆ. ಈ ಪ್ರೋಬಯೋಟಿಕ್ಗಳು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಹಾಗೆ ನಿಮಗೆ ಹೊಟ್ಟೆ ಉಬ್ಬರದಂತಹ ಸಮಸ್ಯೆ ಇದ್ದರೆ ಅದು ಕೂಡ ಸುಧಾರಣೆಯಾಗುತ್ತೆ. ಉಪ್ಪಿನಕಾಯಿ ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಗೊಳಿಸುತ್ತೆ. ಆರೋಗ್ಯಕರ ಕರುಳು ಬಲವಾದ ರೋಗ ನಿರೋಧಕ ವ್ಯವಸ್ಥೆಯನ್ನು ವೃದ್ಧಿಗೊಳಿಸುತ್ತೆ. ಉಪ್ಪಿನಕಾಯಿಯಲ್ಲಿ ಹೆಚ್ಚಾಗಿ ಸಾಸಿವೆ, ಮೆಂತ್ಯ ಮತ್ತು ಇಂಗು ಸಾಮಾನ್ಯವಾಗಿ ಬಳಸುತ್ತಾರೆ. ಇದನ್ನು ಆಯುರ್ವೇದದಲ್ಲಿ ಜೀರ್ಣಕಾರಿ ಎಂಜೈಮ್ಸ್ಗಳನ್ನು ಉತ್ತೇಜಿಸಲು ಮತ್ತು ಆಹಾರ ಜೀರ್ಣಕ್ರಿಯೆ ಹೊಂದಲು ಸಹಕಾರಿಯಾಗಿದೆ. ನಿತ್ಯ ನೀವು ಉಪ್ಪಿನಕಾಯಿ ಸೇವಿಸುವುದು ಈ ಅಂಶಗಳ ಬಳಕೆ ಹೆಚ್ಚುವಂತೆ ಮಾಡುತ್ತೆ. ಹೀಗಾಗಿ ಜೀರ್ಣಕ್ರಿಯೆ ಪ್ರಕ್ರಿಯೆ ಸರಾಗವಾಗುತ್ತೆ. ವಿನೆಗರ್ ಬಳಸಿ ಮಾಡುವ ಉಪ್ಪಿನಕಾಯಿ, ವಿಶೇಷವಾಗಿ ಸೌತೆಕಾಯಿ ಉಪ್ಪಿನಕಾಯಿಯಲ್ಲಿ ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಅಂಶಗಳಲ್ಲಿ ಸಮೃದ್ಧವಾಗಿದೆ. ತೀವ್ರವಾದ ವ್ಯಾಯಾಮದ ನಂತರ ಸ್ನಾಯು ಸೆಳೆತವನ್ನು ತಡೆಗಟ್ಟಲು ಅಥವಾ ನಿವಾರಿಸಲು ಕ್ರೀಡಾಪಟುಗಳು ಕೆಲವೊಮ್ಮೆ ಉಪ್ಪಿನಕಾಯಿ ರಸವನ್ನು ಸೇವಿಸುವುದು ನೋಡಬಹುದು. ಇದು ಸ್ನಾಯು ಸೆಳೆತವನ್ನು ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗಿದೆ. ಉಪ್ಪಿನಕಾಯಿ ತಿಂದರೆ ಹಸಿವು ಹೆಚ್ಚಾಗಿಸುತ್ತದೆ. ಉಪ್ಪಿನಕಾಯಿಯಲ್ಲಿ ಜೀರ್ಣಕ್ರಿಯೆಗೆ ಪೂರಕವಾದ ಅಂಶವು ನಿಮ್ಮ ಹಸಿವನ್ನು ಹೆಚ್ಚಿಸಲಿದೆ. ಹೀಗಾಗಿ ಮಕ್ಕಳಿಗೆ ಉಪ್ಪಿನಕಾಯಿ ರಸ ಸೇವಿಸುವಂತೆ ಅಭ್ಯಾಸ ಮಾಡುವುದು ಒಳ್ಳೆಯದು. ಅವರ ಹಸಿವು ಹೆಚ್ಚಾಗುವಂತೆ ಮಾಡಲು ಸಹಕಾರಿಯಾಗಿದೆ. ಇದು ನೈಸರ್ಗಿಕವಾಗಿ ನಿಮ್ಮ ಹಸಿವು ಹೆಚ್ಚಿಸುವ ಆಹಾರವಾಗಿದೆ. ಮನಸ್ಸಿನ ಶಾಂತಿಗೂ ಉಪ್ಪಿನಕಾಯಿಯೇ ಕಾರಣ. ಉಪ್ಪಿನಕಾಯಿಯಲ್ಲಿ ಹಲವು ಅಂಶಗಳು ನಿಮ್ಮಲ್ಲಿ ನೆಮ್ಮದಿಯ ಭಾವನೆ ತರಲು ಸಹಾಯ ಮಾಡುತ್ತೆ. ಮನಸ್ಸಲ್ಲಿರುವ ಆತಂಕ ದೂರ ಮಾಡುವ ಅಂಶವನ್ನು ಇದು ತನ್ನಲ್ಲಿ ಇಟ್ಟುಕೊಂಡಿದೆ. ಹೀಗಾಗಿ ಉಪ್ಪಿನಕಾಯಿ ಸೇವಿಸುವುದು, ಊಟ ಮಾಡುವುದು ಆರೋಗ್ಯಕ್ಕೆ ಸಹಕಾರಿಯಾಗಿದೆ.